ಬಹಳ ವಿಶೇಷವಾದ ಪಾತ್ರ, ಅದನ್ನ ಇವತ್ತು ಹೇಳಂಗಿಲ್ಲ. ಡೈರೆಕ್ಟರ್ ಅವ್ರು ಹೇಳಿದಾರೆ, ಈ ಪಾತ್ರ ನೀವು ಹೇಳಂಗ ಇಲ್ಲ ಅಂತ ಹೇಳ್ಯಾರ. ಅವ್ರು ನಾವು ಏನು ಮಾತಾಡಂಗಿಲ್ಲ. ಒಂದೇನಂದ್ರೆ ತರುಣ್ ಅವರು ಬಹಳ ಒಳ್ಳೆ ಡೈರೆಕ್ಷನ್. ಯಾಕಂದ್ರೆ ನಾನು ಇಷ್ಟು ಒಂದು ಐನೂರ ಐವತ್ತು ಸಿನಿಮಾ ಮಾಡಿದ್ದೀನಿ, ಆದ್ರೆ ಇದ್ರ ನನ್ನ ಪಾತ್ರ ದೊಡ್ಡ ವಿಶೇಷ, ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ರಾಕ್ಲೈನ್ ಅವರು ನಮ್ಮ ಕನ್ನಡಕ್ಕೆ ನಿರ್ಮಾಪಕರು ಅಷ್ಟೇ ಅಲ್ಲ, ಹಿಂದಿಯಲ್ಲಿ ಕೂಡ ನಿರ್ಮಾಪಕರಾಗಿ ನಮ್ಮ ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ. ಆಮೇಲೆ ನ- ನಮ್ಮ ಡಿ ಬಾಸ್ ಅವ್ರ ಬಗ್ಗೆ ನಾವು ಮಾತಾಡಂಗಿಲ್ಲ. ಅವ್ರ ಜೊತೆ ನಾನು ಸುಂಟ್ರ ಗಾಳಿ ಮಾಡಿದ್ದೀನಿ, ದತ್ತ ಮಾಡಿದ್ದೀನಿ, Kateraದಲ್ಲಿ ಮಾಡಿದ್ದೀನಿ. ಬಹಳ ಖುಷಿ ಆಗುತ್ತೆ. ನನಗಿದ್ರು ನಿಮಗೆ ಖುಷಿ. ಈ ಹುಬ್ಬಳ್ಳಿಗೆ ಬರೋ ಮುಂಚೆ ನಾನು ಎಷ್ಟು ಊರು ತಿರ್ಗಾಡೀನಿ ಗೊತ್ತೇನ್ರಿ? ನೋಡ್ರಿ, ಮೊದಲು ನಾನು ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಬಿಜಾಪುರ, ಜಮಖಂಡಿ, ರಬಕವಿ, ಬನ್ನಟ್ಟಿ, ತೇರದಾಳ, ಮಹಾಲಿಂಗಪುರ, ಮೂಡಲಗಿ, ಬೆಳಗಾಮ, ಬೈಲಹೊಂಗಲ, ಸವದತ್ತಿ, ಕಿತ್ತೂರು, ಧಾರವಾಡ, ಹುಬ್ಬಳ್ಳಿ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ತುಮಕೂರು, ಬೆಂಗಳೂರು ದಾಟಿ ಈ ಹುಬ್ಬಳ್ಳಿಯಾಗ ಡಿ ಬಾಸ್ ಅಂತ ಬಂದ್ ನಿಂತಿ ನೋಡ್ರಿ. ಹೊಡಿ ಚಪ್ಪಾಳೆ. ಬೋಲೋ ಭಾರತ್ ಮಾತಾ ಕಿ ಡಿ ಬಾಸ್ ಕಿ.
ಜೈ! ಜೈ!
<laughs>
ಸರ್, ಒಂದು ಜೈ ನಮ್ ಕಡೆಯಿಂದ ನಿಮಗೂ ಇದೆ. ಬಿರಾದರ್ ಸರ್ ಕಿ, ವಿನೋದ್ ಆಳ್ವ ಸರ್ ಕಿ, Kaatera Ki. Thank you sir, thank you ಕಲಾವಿದರಿಗೆ.
Thank you very much.